ನಮಸ್ಕಾರ, Hai Gulbarga ಯೂಟ್ಯೂಬ್ಗೆ ಸ್ವಾಗತ. ನಾನು ನಿಮ್ಮ ಸಂಗರಾಜ್ ವಾಲಿಕರ್. ಅಂತೂ ಶಾಪೂರ್ ಸುರ್ಪುರ್ ನ್ಯಾಯವಾದಿಗಳಿಗೆ ಸೆಷನ್ಸ್ ಕೋರ್ಟ್ ಬಂದೇ ಬಿಟ್ಟಿತು ನೋಡಿ. ನಿನ್ನೆ ಎರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ಮುಖ್ಯ ನ್ಯಾಯಾಧೀಶರಾದ ಮರಳಸಿದ್ದ ಆರಾಧ್ಯರವರಿಂದ ಉದ್ಘಾಟನೆಯೂ ಆಯಿತು. ಯಾದಗಿರಿ ಪಿ ಡಿ ಜೆ ಆದ ಮರಳಸಿದ್ದ ಆರಾಧ್ಯರವರು ಕಲಬುರಗಿಯಲ್ಲಿ ಸ್ವಲ್ಪ ದಿನಗಳ ಕಾಲ ಇದ್ದರೂ ನ್ಯಾಯವಾದಿಗಳ ಪ್ರೀತಿಗೆ ಪಾತ್ರರಾಗಿದ್ದರು. ಈಗ ಸುರಪುರಕ್ಕೆ ಬಂದಿರುವ ಜಿಲ್ಲಾ ನ್ಯಾಯಾಧೀಶರೂ ಆದ ಯಮನಪ್ಪ ಬೊಮ್ಮಣಗಿಯವರು ಕಲಬುರಗಿಯಲ್ಲಿ ಮೂರು ವರ್ಷ ಕಳೆದು ಕಲಬುರಗಿ ಜೈಲಿನಲ್ಲಿ ಇರುವ ಸಾಕಷ್ಟು ಪೋಕ್ಸೋ ಆರೋಪಿಗಳಿಗೆ ತಕ್ಕ ಪಾಠ ಕಲಿಸಿದ ಕೀರ್ತಿ ಇವರಿಗಿದೆ. ಸಾಕಷ್ಟು ಶಹಾಪುರ್ ಸುರಪುರದ ನ್ಯಾಯವಾದಿಗಳು ಹೋರಾಟ ಮಾಡಿ ಜಿಲ್ಲಾ ನ್ಯಾಯಾಲಯ ಪಡೆದಿರುವ ವಕೀಲರು ಈಗ ತುಂಬಾ ಖುಷಿಯಲ್ಲಿರುವುದಂತೂ ಸತ್ಯ. ಕಕ್ಷಿದಾರರು ದೂರದ ಯಾದಗಿರಿಗೆ ಹೋಗಬೇಕಾಗಿತ್ತು. ಆದರೆ ಇವತ್ತು ತಮ್ಮೂರಿಗೆ ಬಂದಿರುವ ಜಿಲ್ಲಾ ಕೋರ್ಟನ್ನು ಕಂಡು ಖುಷಿ ಪಡುತ್ತಿರುವುದಂತೂ ಸಂತಸದ ವಿಷಯ ಅಲ್ಲವೇ? ಈ ಹಿಂದೆ ಕಕ್ಷಿದಾರರು ದೂರದ ಯಾದಗಿರಿಗೆ ಹೋಗಬೇಕಾಗಿತ್ತು. ಆದರೆ ಇವತ್ತು ತಮ್ಮೂರಿಗೆ ಬಂದಿರುವ ಜಿಲ್ಲಾ ಕೋರ್ಟನ್ನು ಕಂಡು ಖುಷಿ ಪಡುತ್ತಿರುವುದಂತೂ ಸಂತಸದ ವಿಷಯ ಅಲ್ಲವೇ? ಜಿಲ್ಲಾ ಕೋರ್ಟ್ ಆಗಮನಕ್ಕೆ ತಾಲೂಕಿನ ಸಾಕಷ್ಟು ಜನ ಅಧಿಕಾರಿಗಳು ಬಯಸುತ್ತಿದ್ದರು. ಅವರೆಲ್ಲರಿಗೂ ಖುಷಿ ಕಂಡಂತಾಗಿದೆ. ಇದೇ ಸುರಪುರದ ಜನ ಈ ಹಿಂದೆ ಗುಲ್ಬರ್ಗಾ ಕೋರ್ಟಿಗೆ ಹೋಗುತ್ತಿದ್ದರು. ನಂತರ ಯಾದಗಿರಿ ಜಿಲ್ಲೆಯಾದ ನಂತರ ಯಾದಗಿರಿಗೆ ಹೋದರು. ಈಗ ಅವರ ಸ್ವಂತ ಊರಿಗೆ ಜಿಲ್ಲಾ ಕೋರ್ಟ್ ಬಂದಿದೆ, ಸಂತಸ ಅಲ್ಲವೇ? Hai Gulbarga ಯೂಟ್ಯೂಬ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.